ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸಾ ಪ ಸಾ ಪ ಸಾ ಪ ಸ ಸ ರೇ ಮ ಪ ದ ಸ ಸ ದ ಪ ಮ ರೇ ಸ ಸ ರೇ ಮ ಪ ದ ಸ ದ ರ ಪ ಮ ರೇ ಸ ಸ ರೇ ಮ ಪ ದ ಸ ದ ರ ಪ ಮ ಸ ಸ ಸ the the ಪ ಪ ಪ ಮ ಮ ದ ಪ ಮ ರೇ ಪ ಮ ರೇ ಮ ಸ ರೇ ಸ ಸ ದ ಸ ರೇ ಪ ಮ ಸ ಸ ಸ the the ಪ ಪ ಪ ಮ ಮ ದ ಪ ಮ ರೇ ಪ ಮ ರೇ ಮ ರೇ ಪ ಮ ಪ ಮ ಪ ಸ ಸ ದ ರೇ ಸ ಸ the the ಪ ಪ ಪ ಮ ಮ ದ ಪ ಮ ರೇ ಪ ಮ ರೇ ಮ ಸ ಸ ದ ರೇ ಸ ಸ the the ಪ ಪ ಪ ಮ ಮ ಪ ಮ ರೇ ಪ ಮ ರೇ ಮ ಸ ರೇ ಸ ರೇ ಪ ಮ ಪ ಮ ಪ ಸ ದ ಸ ಸ ದ ರೇ ಸ ಸ the the ಪ ಪ ಮ ರೇ ಮ ಪ ದ ಪ ಮ ರೇ ಪ ಮ ರೇ ಮ ರೇ ಸ ಸ the the ಪ ಪ ಮ ರೇ ಮ ಪ ದ ಪ ಮ ರೇ ಪ ಮ ರೇ ಮ ಸ ರೇ ಮ ರೇ ಸ the the ಸ ರೇ ಸ ದ ಪ ಪ ದ ಸ ದ ಪ ಮ ರೇ ಮ ಪ ದ ಪ ಮ ರೇ ಮ ರೇ ಮ ಪ ದ ಪ ಮ ಪ ದ ಸ ರೇ ಮ ರೇ ಸ the the ಸ ರೇ ಸ ದ ಪ ಪ ದ ಸ ದ ಪ ರೇ ಮ ಪ ದ ಪ ಮ ರೇ ಮ ರೇ ಮ ಪ ದ ಪ ಮ ಪ ಸ ರೇ ಸ ರೇ ಮ ರೇ ಸ the the ಸ ದ ಸ ರೇ ಸ ದ ಪ ಪ ದ ಪ ದ ಸ ಪ ಮ ರೇ ಮ ಪ ದ ಪ ಮ ರೇ ಮ ರೇ ಮ ಪ ದ ಪ ಮ ಪ ದ ಸ ರೇ ರ ಮ ರೇ ಸ the the ಸ the the ರ ರ ಪ ಪ ದ ಪ the the ರ ಪ ಮ ರೇ ಮ ಪ ದ ಪ ಮ ರೇ ಮ ರೇ ಮ ಪ ದ ಪ ಮ ಪ ದ ಸ ಸ ದ ರೇ ಸ ಸ the the ಪ ಪ ಮ ರೇ ಮ
ಪ ದ ಪ ಮ ರೇ
ಪ ಮ ಪ the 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 ಪ ಪ ಮ ರೇ ಮ ಪ ದ ಪ ಪ ಪ ಪ ಪ ಮ the the ಪ ದ ಸ ದ ಸ ದ ಸ ದ ಪ ಪ ಪ ಪ ಮ
ದ ಪ ದ ಸ ದ ಸ ದ ಸ ದ ಪ ಪ
ಪ ಪ ಮ the the ಸ ದ ಸ ರೇ ಸ ರೇ ಮ ರೇ ರೇ ಪ ಪ ಮ the the ಪ ದ ಸ ದ
ಸ ರೇ ಸ ರೇ
ಪ ಪ ಮ the the ಪ ದ ಸ ದ ಸ ರೇ ಸ ರೇ ರೇ ಮ ರೇ ಸ ಸ ರೇ ಸ ದ
ಸ ದ
ಮ ಪ ದ ಪ ದ ಪ ಪ ಮ
ದ ಪ ದ ಸ ದ ಸ ರೇ ಸ ರೇ
ರೇ ಮ ರೇ ರೇ ಸ ಸ ರೇ ಪ ದ ಸ ಮ ಪ ದ ಪ ದ ಸ ರೇ ದ ರೇ ಮ ರೇ ಸ the the ಸ the the ರ ದ ಪ ಪ ದ ಪ the the ರ ಪ ಮ ರೇ ರೇ ಮ ಸ ರೇ ಸ ಸ ದ ಸ ರೇ ಮ ಪ ದ ಪ ಪ ದ ಸ ಸ ದ ರೇ ಸ ಸ the the ಪ ಪ ಮ ರೇ ಮ
ಸ ಸ ದ ಪ ಮ ಪ ದ ಪ ಮ ಪ ದ ಪ ಮ ರೇ
ಪ ಮ ಪ the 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 ಪ ಪ ಮ
ಪ ಪ ದ ಪ ಪ ಪ
ಪ ದ ಸ ಸ ದ ಸ ದ ಪ ಪ ಪ ದ ಸ ಸ ದ ಸ ದ ಪ ಪ
ಪ ದ ಸ ಸ ದ ಸ ದ ಪ ಪ
ಪ ಮ ಮ ದ ಪ ಮ ರೇ ರೇ ಸ ಪ ಮ ಮ ದ ಪ ಮ ರೇ ರೇ ಸ ಸ ದ ಸ ರೇ ಪ ಮ ಪ ಸ ದ ಸ ರೇ ಪ ಮ ಪ ಪ ದ ಸ ಸ the the ಪ ಪ ಮ ಪ ಮ ಪ ದ ಸ ಸ the the ಪ ಪ ಮ ಪ ಮ.
ಪ ದ ಸ
ಸಮ ಅಕ್ಷರ ಬಿಡಬೇಕು. ಪ ದ ಸ ಸ the the ಪ ಪ ಮ ಪ ಮ ಪ ದ ಸ ಸ ದ ಸ ದ ಪ ಪ ಅಷ್ಟಾಡಿ ಒಂದು ಅಕ್ಷರ ಬಿಡಬೇಕು. ಪ ದ ಸ ಸ ದ ಸ ದ ಪ ಪ ಪ ದ ಸ ಪ ದ ಸ ಸ ದ ಸ ದ ಪ ಪ. ಇನ್ನೊಂದ್ಸರಿ.
ಪ ದ ಸ ಸ ದ ಸ ದ ಪ ಪ
ಪ ಮ ಮ ದ ಪ ಮ ರೇ ರೇ ಸಾ
ಪ ಮ ಮ ಮ ದ ಪ ಮ ರೇ ರೇ ಸ.
ಸಾ ಒಂದು ಮಾತ್ರ ಇಲ್ಲಿ ಕಂಟಿನ್ಯೂ ಆಗುತ್ತೆ ಅಲ್ವಾ?
ಹೌದು ಗುರುಗಳೇ. ಹೌದು, ಕ್ರಮ ಇದೆ ಸರ್.
ಒಂದು ಕಾಮ ಇದೆ ತಾನೇ ಅಲ್ಲಿ, ಹಾಂ ಅಲ್ಲಿ ಕಟ್ ಮಾಡ್ಕೋಬೇಕು.
ಸರಿ.
ಪ ದ ಸ ಸ ದ ಸ ದ ಪ ಪ ಪ ಮ ಮ ದ ಪ ಮ ರೇ ರೇ ಸಾ ಪ ದ ಸ ಸ ದ ಸ ದ ಪ ಪ ಪ ಮ ಮ ದ ಪ ಮ
ರೆ ರೆ ಸ
ಸ ದ ಸ ರೇ ಪ ಮ ಪ ಗ ಸ ದ ಸ ರೇ
ಪ ಮ ಪ
ಪ ದ ಸ the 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 ಪ ಪ ಮ ಪ ಮ. ಎರಡು ಎರಡು ಗೀಟ ಆದ್ಮೇಲೆ ಕಾಮ ಇರುತ್ತಲ್ಲ, ದೀರ್ಘ ಅಂತ ಲೆಕ್ಕ ಅದು. ಒಂದ್ ಮಾತ್ರ ಇಲ್ಲಿ ಕಂಟಿನ್ಯೂ ಆಗಿರುತ್ತೆ. ಪ ದ ಸ ಸ ದ ಸ ದ ಪ ಪ ಪ ದ ಸ ಸ ದ ಸ ದ ಪ ಪ ಮ ಮ ದ ಪ ಮ ರೇ ರೇ ಸ ಸ ದ ಸ ರೇ ಪ ಮ ಪ ಸ ದ ಸ ರೇ ಪ ಮ ಪ.
ಸ ದ ಸ ರಿ ಪ ಮ ಪ
ಇಲ್ಲಿ ನೀವು ಅನ್ಬೋದು ಸ ದ ಸ ರೇ ಪ ಮ ಪ ದೀರ್ಘ ಇಲ್ಲ ಅಂತ. ಕಾಮ ಇದೆಯಲ್ಲ ಅದು ಎರಡು ಮಾತ್ರ ಲೆಕ್ಕ, ಹಂಗಂತ ದೀರ್ಘ ಬರ್ಕೊಳಂಗಿಲ್ಲ. ದೀರ್ಘ ದೀರ್ಘ ಆಡ್ತಾ ಇದ್ದೀವಿ, ದೀರ್ಘ ಇಲ್ವಲ್ಲ ಅಂದ್ರೆ ರೇ ಪ ಮ ಪ ಪ ಇಲ್ಲೊಂದು ಆ ಇದೊಂದು ಎರಡಾಯ್ತಲ್ಲ. ಪ ದ ಸ ಸ ದ ಸ ದ ಪ ಪ ಪ ಮ ಮ ದ ಪ ಮ ರೇ ರೇ ಸ ಸ ದ ರೇ ಪ ಮ ಪ ಪ ದ ಸ ಸ the the ಪ ಪ ಮ ಪ ಮ ಪ ದ ಸ ಸ the the ಪ ದ ಸ ಸ ದ ಸ ದ ಪ ಪ ಪ ದ. ನಾನು ನಿಮಗೆ ಒಂದು ಇದನ್ನು ಹೇಳಿದೆ, ಮನಸ್ಸಿನಲ್ಲಿ ನೀವು ಒಂದು ಮಾತ್ರೆ ತ ಅಂತ ಅನ್ಕೊಳ್ಳಿ ಅಂತ. ಇದು ಒಂದು ಒಂದು ಒಂದೇ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಹೆಂಗ್ ಬಿಡ್ಬೇಕು, ನೆಕ್ಸ್ಟ್ ಆಮೇಲೆ ಹಂಗೆ ಮಾತ್ರೆ ಜಾಯ್ನ್ ಆಗ್ತಾ ಜಾಯ್ನ್ ಆಗ್ತಾ ಹೋಗುತ್ತೆ. ಫಸ್ಟ್ ಒಂದು ಮಾತ್ರೆ ಬಿಟ್ಟು ಶುರು ಮಾಡ್ಬೇಕು. ಪ ದ ಸ ಸ ದ ಸ ದ ಪ ಪ ಪ ಮ ಮ ದ ಪ ಮ
ರೆ ಸ
ಸ ದ ಸ ರೇ ಪ ಮ ಪ ಪ ದ ಸ ಸ the the ಪ ಪ ಮ ಪ ಮ ಪ ದ ಸ ಸ ದ ಸ ದ ಪ ಪ ಪ ಮ
ಮ ದ ಪ ಮ ರೆ ರೆ ಸ
ಸ ದ ಸ ರೇ ಪ ಮ ಪ ಪ ದ ಸ ಸ the the ಪ ಪ ಮ ಪ ಮ ಪ ದ ಸ ಸ ದ ಸ ದ
ಮ ದ ಪ ಮ ರೆ ರೆ ಸ
ಸ ದ ಸ ರೇ ಪ ಮ ಪ ಪ ದ ಸ ಸ the the ಪ ಪ ಮ ಪ ಮ ಹ್ಮ್ ಪ ದ ಸ ಸ ದ ಸ ದ ಪ ಪ
ಮ ದ ಪ ಮ ರೆ ರೆ ಸ
ಸ ದ ಸ
ಪ ಮ ಪ
ಪ ದ ಸ
ಸ ದ ಸ ದ ಪ ಮ
ಪ ದ ಸ ಸ ದ ಸ ದ ಪ ಪ
ಮ ದ ಪ ಮ ರೆ ರೆ ಸ
ಸ ದ ಸ ರೇ ಪ ಮ ಪ ಪ ದ ಸ ಸ the the ಪ ಪ ಮ ಪ ಮ ಪ ದ ಸ ಸ ಆ ಪ ಮ
ಮ ದ ಪ ಮ ರೆ ರೆ ಸ
ಸ ದ ಸ ರೇ ಪ ಮ ಪ ಪ ದ ಸ ಸ ದ ಪ ಪ ಮ ಪ ಮ
ಪ ದ
ಸ ಸ ದ ಸ ದ ಪ ಪ ಪ ಮ ಮ ದ ಪ ಮ
ರೆ ರೆ ಸ
ಸ ದ ಸ
ಪ ಮ ಪ
ಪ ದ ಸ ಸ the the ಪ ಪ ಮ ಪ ಮ. ಎರಡನೇದು ಪ ದ ಸ ಸ ದ ಸ ದ ಪ ಪ ಮ ರೇ ಮ ಪ ದ ಪ ಮ ರೇ ರೇ ಸ
ಪ ಮ ರೆ ರೆ ಸ
ಸ ದ ಸ ರೇ ಪ ಮ ಪ ಪ ದ ಸ ಸ the the ಪ ಪ ಮ ಪ ಮ ಪ ದ ಸ ಸ ಆ ಪ ಮ ಸ ದ ಸ ರೇ ಪ ಮ ಪ ಪ ದ ಸ ಸ ದ ಪ ಪ ಮ ಪ ಮ ಸ ಸ ದ ಸ ದ ಪ ಪ ಪ ಮ ಮ ದ ಪ ಮ ಸ ದ ಸ ಪ ದ ಸ ಸ the the ಪ ಪ ಮ ಪ ಮ. ಎರಡನೇದು ಪ ದ ಸ ಸ ದ ಸ ದ ಪ ಪ ಮ ರೇ ಮ ಪ ದ ಪ ಮ ಅಲ್ವ ಪ ದ ಸ ಸ ದ ಸ ದ ಪ ಪ ಮ ರೇ ಮ ಪ ದ ಪ ಮ ರೇ ರೇ ಸ ಸ ದ ಸ ರೇ ಪ ಮ ಪ ಪ ದ ಸ ಸ ದ ಸ ದ ಪ ಪ ಮ ರೇ ಮ ಪ ದ ಪ ಮ ರೇ ರೇ ಸ ಪ ದ ಸ ಸ ದ ಸ ದ ಪ ಪ ಮ ರೇ ಮ ರೇ ರೇ ಸ ಗ ಸ ದ ಸ ರೇ ಪ ಮ ಪ ಪ ದ ಸ ಸ the the ಪ ಪ ಮ ಪ ಮ ಪ ದ ಸ ಸ the the ಪ ಪ ರೇ ಮ ಪ ದ ಪ ಮ ಸ ದ ಸ ರೇ ಪ ದ ಸ ಸ the the ಪ ಪ ಮ ಪ ಮ ಪ ದ ಸ ಸ the the ಪ ಪ ಮ ರೇ ಮ ಸ ದ ಸ ರೇ ಪ ಮ ಪ ಪ ದ ಸ ಸ the the ಪ ಪ ಮ ಪ ಮ ಪ ದ ಸ ಸ ದ ಸ ದ ಪ ಪ ಪ ಮ ಮ ದ ಪ ಮ ರೇ ರೇ ಸ ಸ ದ ಸ ರೇ ಪ ಮ ಪ ಪ ದ ಸ ಸ the the ಪ ಪ ಮ ಪ ಮ ಪ ದ ಸ ಸ the the ಪ ಪ ಮ ರೇ ಮ ಪ ದ ಪ ಮ
ಸ ದ ಸ ರೆ ಪ ಮ ಪ.
ಪ ದ ಸ ಸ the the ಪ ಪ ಮ ಪ ಮ ಪ ಸ ರೇ ದ ರೇ ರ ಸ the the ಸ ದ ಸ ರ ದ ಪ ಪ ದ ಪ ದ ಸ ದ ಪ ಮ
ಪ ದ ಪ ಮ
ರೇ ಮ ಸ ರೇ ಸ ಸ ದ ಸ ರೇ ಮ ಪ ದ ಪ ಪ ದ ಸ ಸ ದ ರೇ ಸ ಸ the the ಪ ಪ ಮ ರೇ ಮ
ಪ ದ ಪ ಮ ರೇ
ಪ ಮ ಪ the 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 ಪ ಪ ಮ
ಪ ದ ಪ ಪ ಪ.
ಸ ಪ ಸ ಪ ಸ ಪ ಸ.